ಮಲ್ಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಕಬ್ಬು ನುರಿಸುವ ಪ್ರಾರಂಭೋತ್ಸವ. ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿ ಮಲ್ಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಕಬ್ಬು ನುರಿಸುವ ಪ್ರಾರಂಭೋತ್ಸವದ ಇವತ್ತು ನಡೆಯಿತು. ಈ ಕಾರ್ಯಕ್ರಮವನ್ನು ಮೊದಲಿಗೆ ರೈತ ಗೀತೆ ಹಾಡಿ ಗಿಡದ ಸಸಿಗೆ ನೀರು ಉಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಹಾಗೂ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಬೈಲರ್ಗೆ ಕಬ್ಬನ್ನು ಹಾಕುವ ಮೂಲಕ ಕಾರ್ಖಾನೆಗೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್, ಚೆನ್ನರಾಜ ಹಟ್ಟಿಹೊಳಿ, ಕಿತ್ತೂರು ಶಾಸಕರ ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ಮತ್ತು ಸದಸ್ಯರು ಹಾಗೂ ರೈತರು ಕೂಡ ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಮಾತನಾಡಿದಂತೆ ಲಕ್ಷ್ಮೀ ಹೆಬ್ಬಾಳ್ಕರ್, ಅಳಿವಿನ ಅಂಚಿನಲ್ಲಿ ಇದ್ದ ಈ ಸಕ್ಕರೆ ಕಾರ್ಖಾನೆ ನಮ್ಮ ಕೈಯಲ್ಲಿ ಬಂದಿದೆ. ನಾವು ಎಲ್ಲರೂ ಕೂಡಿ ಈ ಕಾರ್ಖಾನೆಯನ್ನು ಅಭಿವೃದ್ಧಿಪಡಿಸಿ ತೋರಿಸ್ತೀವಿ. ಈ ವರ್ಷ ಸರಿಸುಮಾರು 4 ಲಕ್ಷಕ್ಕಿಂತ ಹೆಚ್ಚಿನ ಟನ್ ಕಬ್ಬನ್ನು ನುರಿಸುವ ಕೆಲಸ ನಮ್ಮ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಮಾಡಲಿದೆ ಅಂತ ಹೇಳಿದರು. ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಈ ಕಾರ್ಖಾನೆಗೆ ಕಬ್ಬನ್ನು ಹಚ್ಚಿ ನುರಿಸುವ ಕೆಲಸವನ್ನು ಮಾಡಬೇಕು ಅಂತ ಹೇಳಿದರು. ವರದಿಗಾರರು ರುದ್ರಪ್ಪ ಹುಬ್ಬಳ್ಳಿ, ಕಿತ್ತೂರು ವಾಣಿ ನ್ಯೂಸ್.
ಸ್ವಲ್ಪ ಹಿಂದ್ ಬರ್ರಿ, ಹಿಂದ್ ಬರ್ರಿ ಅಣ್ಣ. ಓಯ್, ಸ್ವಲ್ಪ ಹಿಂದ್ ಬರ್ರಿ. ಸರಿ, ಸರಿ ಅಂಟೆ. ಅಣ್ಣ, ಹಿಂದ್ ಬಾ, ಹಿಂದೆ. ಹಿಂದ್ ಸರಿ ಅಂಟೆ.
ಜೀವಾತ್ಮ ಪದವೆನ್ನ ಮಾನಸದೋಳಿರುತ್ತೀಕೆ ಶ್ರೀ ಗುರುವೇ ನಿಜ ಸುಖದ ಸಾಗರವೇ ತೆರೆ ಮಸದು ತಾಗಾರುಂದಳಗು ನಿನ್ನ ಕಡೆಗಣ್ಣ ಬೀಗೆ ಸಂತಸವಾನ ಕೆಳಗೆ. ನಿನ್ನ ಶಾಂತಿಗೆ ಚಂದ್ರ ಬೆದರಿದ, ನಿನ್ನ ಕಾಂತಿಗೆ ಮನ್ಮ ತೋರಿದ, ನಿನ್ನ ಆತ್ಮ ಜ್ಞಾನ ಪ್ರಕರಕ್ಕೆ ಸೂರ್ಯ ಮರೆಯಾದ. ನೀನೆ ಸರ್ವ ನಾಮ ರೂಪವು, ನೀನೆ ಸರ್ವಕ್ಕೆ ಸಾಕ್ಷಿ ರೂಪವು, ನೀನೆ ಸರ್ವ ಸಚರಾಚರ ಸರ್ವ ಸುಖ ಸಾರ, ಸರ್ವ ಮಂತ್ರದ ಮೂಲ ರೂಪಣೆ, ಸರ್ವ ಗಿರಿಜರ ಚೇತನಾತ್ಮನೆ, ಸರ್ವ ನುಡಿಮತಿ ಸರ್ವ ಪದವಿ ಸರ್ವ ಸಿದ್ಧಿಗಳ ಸರ್ವ ಫಲಗಳ ಕೊಡುವ ಶ್ರೀ ಗುರು ಸಿದ್ಧನೇ ನೀನಲ್ಲ ಧನ್ಯರು. ಕೊಡಲು ಸಕ್ಕರೆ ನಾಗರೋ ನೇಮದಿಂದಲೇ ಹಾರವಳ್ಳಿಯ ಶ್ರೀ ಮಠದಲ್ಲಿ ಇದ್ದು ಭಕ್ತರ ಕಾಮಿತವ ಕರುಣಿಸುತ್ತ ಮರಮೆಯ ಭರದಿ ಓಡಿಸುತ್ತ.
ಶ್ರೀಯುತ ಸುರೇಶ್ ಇಟಗಿ, ಕೆಪಿಸಿಸಿ ಸದಸ್ಯರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕಾಗಿ. ಎಲ್ಲ ಪೂಜ್ಯರು ಹಾಗೂ ಅತಿಥಿ ಅಭ್ಯಾಗತರು.
ಇವತ್ತು ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಸಕ್ಕರೆ ಕಾರ್ಖಾನೆ ಮಲ್ಲಪ್ರಭಾ ಸಕ್ಕರೆ ಕಾರ್ಖಾನೆ, ರಾಣಿ ಶುಗರ್ಸ್ ಅಂತಲೂ ಕೂಡ ಬಹಳ ಪ್ರೀತಿಯಿಂದ ನಾವೆಲ್ಲ ಕರಿತೀವಿ. ಇವತ್ತು ಈ ವರ್ಷದ ಹಂಗಾಮಿನ ಬಾಯ್ಲರ್ ಪೂಜೆ, ಈ ಒಂದು ಪೂಜಾ ಕಾರ್ಯಕ್ರಮಕ್ಕೆ ನಮಗೆ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೆ ಬಂದಂಥ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನನ್ನ ಗುರು ಬಳಗದ ಪಾದಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಈ ಭಾಗದ ಜನಪ್ರಿಯ ಶಾಸಕರು, ಆತ್ಮೀಯ ಸಹೋದರರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಸಹೋದರ, ತಮ್ಮೆಲ್ಲರ ಒಂದು ಆಶೀರ್ವಾದದಿಂದ ತಮ್ಮೆಲ್ಲರ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಇವತ್ತು ತಮ್ಮ ಸಹಕಾರದೊಂದಿಗೆ ಈ ಒಂದು ಮಲ್ಲಪ್ರಭಾ ಶುಗರ್ ಫ್ಯಾಕ್ಟರಿಯ ಅಧ್ಯಕ್ಷರು, ವಿಧಾನ ಪರಿಷತ್ ಸದಸ್ಯರು ಆದಂಥ ಚನ್ನರಾಜ್ ಹಟ್ಟಿಹೊಳಿಯವರೇ, ಅದೇ ರೀತಿ ಉಪಾಧ್ಯಕ್ಷರಾದಂಥ ಸಹೋದರರಾದಂಥ ಶಿವನಗೌಡ ಪಾಟೀಲ್ ಅವರೇ, ಶ್ರೀಕಾಂತ್ ಇಟಗಿ ಅವರೇ, ಶಂಕರ್ ಕಿಲ್ಲೇದಾರ್ ಅವರೇ, ಶ್ರೀಶೈಲ್ ತುರ್ಮುರಿ ಅವರೇ, ಶಿವಪುತ್ರ ಮರಡಿ ಅವರೇ, ಬಾಳಪ್ಪ ಪೂಜಾರ್ ಅವರೇ, ಭರ್ಮಪ್ಪ ಶ್ರೀಗೇಳಿ ಅವರೇ, ಲಲಿತಾ ಪಾಟೀಲ್ ಅವರೇ, ಸುನೀತಾ ಲಂಗೋಟಿ ಅವರೇ ಮತ್ತು ಆತ್ಮೀಯ ಸಹೋದರ, 20-25 ವರ್ಷದಿಂದ ನಮ್ಮ ಖಾನಾಪುರದ ಸುಪುತ್ರ, ನಮ್ಮ ಪರಿಚಯ, ನಮ್ಮ ಮೋಹನ್ ಹಿರೇಮಠ ಅವರೇ, ಅದೇ ರೀತಿ ಕಾಡಾ ಅಧ್ಯಕ್ಷನ ಕರ್ಕೊಂಡು ಬಂದಿದ್ದೀನಿ.
ಅಂತ ಎಲ್ಲ ಪೂಜರ ಪಾದಗಳಿಗೆ ನಮಸ್ಕರಿಸುತ್ತಾ, ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂಥ, ಅಧ್ಯಕ್ಷತೆ ವಹಿಸಿದಂಥ ಆತ್ಮೀಯ ಸಹೋದರರಾದಂಥ ಚನ್ನರಾಜ್ ಹಟ್ಟಿಹೊಳಿ ಅವರೇ, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ನಮ್ಮ ನಿಮ್ಮೆಲ್ಲರ ಅಕ್ಕ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರೇ, ಕಾರ್ಖಾನೆಯ ಉಪಾಧ್ಯಕ್ಷರೇ, ಎಲ್ಲ ನನ್ನ ದಿಗ್ದರ್ಶಕ ಮಂಡಳಿಯ ಸದಸ್ಯರುಗಳೇ, ಕಾಡಾ ಅಧ್ಯಕ್ಷರಾದಂಥ ಯುವರಾಜ್ ಕದಂ ಅವರೇ, ಸನಿಪಪ್ಪ ಅವರೇ, ಇಟ್ಗಿ ಅವರೇ, ಶಂಕರಗೌಡ ಅವರು, ಇವರು ಅನ್ನದೇ ಇಲ್ಲಿ ಉಪಸ್ಥಿತರಿರುವಂಥ ಎಲ್ಲ ನನ್ನ ಗಣ್ಯಮಾನ್ಯರೇ, ಇಲ್ಲದಂಥ ರೈತ ಬಾಂಧವರೇ, ಕಾರ್ಮಿಕ ಹಾಗೂ ಅಧಿಕಾರಿ ವರ್ಗದ ಎಲ್ಲ ನನ್ನ ಹಾಗೂ ನನ್ನ ಎಲ್ಲ ಮಿತ್ರರೇ, ಬಹುತೇಕ ಬಹಳಷ್ಟ ಪಾಯಿಂಟ್ಸ್ ಇಟ್ಕೊಂಡು ಲಕ್ಷ್ಮಿ ಅಕ್ಕ ಮಾತಾಡಿದ್ರು. ಎಲೆಕ್ಷನ್ ಪೂರ್ವದಾಗೂ ನಾವು ಬಹಳಷ್ಟು ಕಡೆ ಭಾಳ ಭಾಳ ಮಾತಾಡಿದ್ವಿ. ಭಾಳ ಭಾಳ ಮಾತಾಡಿದ್ವಿ ಅಂದ್ರೆ ಇದ್ದದ್ದನ್ನ ಮಾತಾಡಿದ್ವಿ, ಬೋಗಸ್ ಹೇಳಿಲ್ಲ ಇಂದ್ರ ಚಂದ್ರ ಅಂತ.
ಕಾದರವಳ್ಳಿ ಪೂಜ್ಯರಾದಂಥ ಡಾಕ್ಟರ್ ಪಾಲಾಕ್ಷ ಶಿವಯೋಗೇಶ್ವರವರ ಪಾದಕಮಲಕ್ಕೆ ನಮಸ್ಕಾರಗಳನ್ನ ಮಾಡ್ತಾ, ಶ್ರೀ ನಿಶ್ಚಲ ಮಂಟಪ ಬೈಲೂರು ಪೂಜ್ಯರಾದಂಥ ನಿಜಗುಣ ಪ್ರಭು ತೋಂಟದಾರ್ಯ ಮಹಾಸ್ವಾಮಿಗಳ ಪಾದಕಮಲಕ್ಕೆ ನಮಸ್ಕಾರಗಳನ್ನ ಮಾಡ್ತಾ, ರಾಜಗುರು ಸಂಸ್ಥಾನ ಮಠ ಕಿತ್ತೂರು ಪೂಜ್ಯರಾದಂಥ ಶ್ರೀ ಮಡಿವಾಳ ರಾಜಯೋಗೇಂದ್ರ ಸ್ವಾಮಿಗಳಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ಶ್ರೀರಾಮ ಮಂದಿರ ಕಾದರವಳ್ಳಿ ಪೂಜ್ಯರಾದಂಥ ಜ್ಯೋತಿಶ್ರೀ ಬ್ರಹ್ಮಸ್ಥಟ ಗುರುಪುತ್ರ ಮಹಾರಾಜರಿಗೆ ಶ್ರೀ ಸಾಷ್ಟಾಂಗಗಳ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಮಾಡ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡಿದಂಥ ಕರ್ನಾಟಕ ಘನ ಸರ್ಕಾರದ ಸಚಿವರಾದಂಥ ಸಹೋದರಿ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರೇ, ಸೋದರ ಸಮಾನ ಯಾವತ್ತೂ ನಮ್ಮ ಬೆನ್ನಿಗೆ ನಿಂತಂತ ಕಿತ್ತೂರು ಭಾಗದ ಜನಪ್ರಿಯ ಶಾಸಕರಾದಂಥ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಅದೇ ರೀತಿ ಆಡಳಿತ ಮಂಡಳಿಯ ಉಪಾಧ್ಯಕ್ಷರಾದಂಥ ಶಿವನಗೌಡ ಅವರೇ, ಅದೇ ರೀತಿ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಆಡಳಿತ ಮಂಡಳಿಯ ನಿರ್ದೇಶಕರು, ಯಾವತ್ತೂ ನಮಗೆ ಬೆನ್ನೆಲುಬು ಸಹಕಾರಿಯಾಗಿ ನಿಂತಂತ ಎಲ್ಲ ಆಡಳಿತ ಮಂಡಳಿಯವರೇ, ಕಾಡಾ ಅಧ್ಯಕ್ಷರಾದಂಥ ಯುವರಾಜನ ಕದಂ ಅವರೇ, ಶಂಕರಗೌಡ ಪಾಟೀಲ್ ಅವರೇ, ಅಡವೆ ಶಿಟ್ಗಿ ಅವರೇ, ಬಸವರಾಜ ಸಾಣಿಕೊಪ್ಪ ಅವರೇ, ಕಾರ್ಖಾನೆಯ ಯಾವತ್ತೂ ಬೆನ್ನೆಲುಬಾಗಿ ನಿಂತಂತ ಎಲ್ಲ ನನ್ನ ಕಾರ್ಮಿಕ ವರ್ಗದವರೇ, ಪರ್ಮನೆಂಟ್ ಒಂದು ಕಾರ್ಮಿಕ ಸಂಘಟನೆಯ ಅಧ್ಯಕ್ಷರಿರ್ಬೋದು, ಸೀಸನಲ್ ಕಾರ್ಮಿಕ ಸಂಘಟನೆಯ ಅಧ್ಯಕ್ಷರು, ಸರ್ವ ಪದಾಧಿಕಾರಿಗಳಿರ್ಬೋದು, ಎಲ್ಲರಿಗೂ ವಂದಿಸುತ್ತಾ, ಯಾವತ್ತೂ ಕಾರ್ಖಾನೆಯ ಬೆನ್ನೆಲುಬಾದಂಥ ಎಲ್ಲ ರೈತ ಬಾಂಧವರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮ ಮಿತ್ರರೇ.
ಅದು 55ನೇ ಕ್ರಷಿಂಗ್ ಸೀಸನ್. ಅದಕ್ಕೆ 55 ವರ್ಷದ ಪ್ರಯಾಣವನ್ನು ನಾವು ಮಾಡಿದ್ದೀವಿ. ನಾವು ಯಾವಾಗಲೂ ಹಾರೈಸ್ತೇವೆ, ಪ್ರಯಾಣ ಸುಖಕರವಾಗಿರಲಿ, ಸಂತೋಷಕರವಾಗಿರಲಿ ಅಂತ ಹಾರೈಸ್ತೇವೆ. The travel should be happy and comfortable ಅಂತೀವಿ. ಈಗ ಇದನ್ನ ನೋಡುತ್ತಾ ಬಂದಾಗ ನಮಗೆ ಈ 55 ವರ್ಷದಲ್ಲಿ ಈ ಕಾರ್ಖಾನೆ ಸಾಕಷ್ಟು ಏಳು ಬೀಳುಗಳನ್ನು ಕಳ್ಕೊಂತ ಕಂಡಿದೆ. ಈ ಕಾರ್ಖಾನೆ ಒಂದು ಉನ್ನತ ಮಟ್ಟದಲ್ಲಿದ್ದಂಥ ಕಾರ್ಖಾನೆ. ಪೂರ್ಣ ರಾಷ್ಟ್ರದಲ್ಲಿ ಈ ಕಾರ್ಖಾನೆಯ ಹೆಸರು ಪ್ರಸಿದ್ಧವಾಗಿದೆ. ಈಗ NCDC ಅಲ್ಲಿ ನಾವು ಹೋಗಿ ನೋಡಿದರೆ ಅಲ್ಲಿ ತಿಜೋರಿ ಇದೆ, ಒಂದು ಸಪರೇಟ್ ತಿಜೋರಿ ಇದೆ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದು. ನಮಗೆ ಹಿಂದಕ್ಕೆ ಸಾಕಷ್ಟು ಪ್ರಶಸ್ತಿಗಳನ್ನು ತೆಗೆದುಕೊಂಡಂತ ಈ ಕಾರ್ಖಾನೆ. ಆದರೆ ಈ ಮಷಿನರಿಗಳ ಬದಲಾವಣೆ ಆಗಲಿಲ್ಲ ಅನ್ನೋ ಒಂದೇ ಕಾರಣದಿಂದ ಮುಂದೆ ಇದು ಕ್ಷೀಣಿಸುತ್ತಾ ಬಂದಿದೆ. ಈಗ ಇದೊಂದು ಹೊಸ ಕಾಯಕಲ್ಪ ಹೊಂದುವಂತ ಒಂದು ಸಮಯ ಕೂಡಿ ಬಂದಿದೆ. ಎಲ್ಲ ನಿರ್ದೇಶಕರು, ನಮ್ಮ ಮುಖ್ಯವಾಗಿ ನಮ್ಮ ಅಧ್ಯಕ್ಷರಾಗಿರುವ ಶ್ರೀ
ಗುಣಾತೀತಮಾನಂ ಚಿದಾನಂದರೂಪಂ ಚಿದಾಭಾಸಕಂ ಸರ್ವಗಂ ಜ್ಞಾನಗಮ್ಯಂ ಮುನಿಧ್ಯೇಯಮೂಕಾಶರೂಪಂ ಪರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೆ.
ಈಶಸ್ತವನ ಸ್ತುತಿಯನ್ನು ಸಾದರಪಡಿಸಿದಂಥ ಶ್ರೀಮತಿ ಚೈತ್ರ ಹಳ್ಳಿಕಟ್ಟಿ ವೈದ್ಯಾಧಿಕಾರಿಗಳಿಗೆ ವಂದನೆಗಳು. ಇನ್ನು ಮುಂದಿನದಾಗಿ ರೈತ ಗೀತೆ ಧ್ವನಿಮುದ್ರಣ.
ಪ್ರಾರಂಭೋತ್ಸವದ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಸರ್ವ ಪೂಜ್ಯರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಈ ನಾಡಿನ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀತಾಯಿ ಹೆಬ್ಬಾಳ್ಕರ್ ಅವರಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಭಾಗದ ಶಾಸಕರಾಗಿರ್ತಕ್ಕಂತಹ ಬಾಬಾ ಸಾಹೇಬ್ ಪಾಟೀಲ್ ಅವರಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷರು ಮತ್ತು ಈ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಚಂದ್ರಾಜ ಹಟ್ಟಿಹೊಳೆಯವರಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಉಪಸ್ಥಿತರಿರುವ ಸರ್ವ ಗಣ್ಯ ವ್ಯಕ್ತಿಗಳಲ್ಲಿ ತಮ್ಮೆಲ್ಲರಲ್ಲಿ ಭಕ್ತಿ ಶರಣಾರ್ಥಿ. ಸುಮಾರು ಒಂದು 25 ವರ್ಷದ ಹಿಂದೆ ಇಷ್ಟು ಜನರನ್ನ ನೋಡಿದ್ದೆ ನಾನು. 25 ವರ್ಷದ ಹಿಂದೆ ಇಷ್ಟು ಜನರನ್ನು ನೋಡಿದ್ದೆ ನಾನು. ನಮ್ಮ ಶಿವನಗೌಡರವರ ತಂದೆಯವರು ಚೇರ್ಮನ್ ಆಗಿದ್ದಂಥ ಸಂದರ್ಭದಲ್ಲಿ.
ಈಗ ಮೇಲೆ ಎತ್ತಿದ್ದೀರಾ ಸರ್ ನೀವು. ಇಲ್ಲಿನ ಭಾಗದ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನೋಡಿ, ಇದನ್ನ ನಾವು ಆ ರೀತಿ ಕರೆಯೋದ್ಕಿಂತ ಇವರು ಈ ಜಿಲ್ಲೆಯಲ್ಲಿ ಅಥವಾ ಈ ರಾಜ್ಯದಲ್ಲಿ ಸಕ್ಕರೆ ಕಾರ್ಖಾನೆಗಳ ಹಿರಿಯಣ್ಣ ಅಂತ ಕರೆದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಪ್ಪ ಅಂತಂದ್ರೆ ಸುಮಾರು 55 ವರ್ಷದ ಇತಿಹಾಸ. ಯಾಕಂದ್ರೆ ಇದು 55ನೇ ಹಂಗಾಮಕ್ಕೆ ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಈ ದೇಶದ ಎಲ್ಲ ಕಾರ್ಖಾನೆಗಳ ಹಿರಿಯಣ್ಣನಾದಂಥ, ಹಿರಿಯ ತಾಯಿಯಾದಂಥ ಮಲಪ್ರಭಾ ಸಹಕಾರಿ ಕಾರ್ಖಾನೆ ಇವತ್ತು ಹಂಗಾಮಿ ಪ್ರಾರಂಭ ಕೊಟ್ಟಿದ್ದೀವಿ. ಸಾಕಷ್ಟು ಇತಿಹಾಸ ಉಳ್ಳಂಥ ಕಾರ್ಖಾನೆ ಸದ್ಯದ ಮಟ್ಟಿಗೆ ಆರ್ಥಿಕ ಸಂಕಷ್ಟದಲ್ಲಿದೆ. ಯಂತ್ರೋಪಕರಣಗಳು ಹಳೆಯದಾಗಿದ್ದವು. ಹಂತ ಹಂತವಾಗಿ ನಾವೆಲ್ಲರೂ ಅದನ್ನು ಸುಧಾರಣೆ ಮಾಡ್ತೀವಿ. ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಹಂತ ಹಂತವಾಗಿ ಯಂತ್ರೋಪಕರಣಗಳನ್ನು ನವೀಕರಿಸುವ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಸರ್, ಈ ಭಾಗದ ರೈತರಿಗೆ ಏನು ಭರವಸೆ ಕೊಡ್ತೀರಾ ಸರ್? ಅಂದ್ರೆ ಮೊದಲೆಲ್ಲ ಈಗ ಸಭೆಯಲ್ಲಿ ನೀವು ಹೇಳಿದ್ರಿ ಸರ್, ಗ್ಯಾಂಗ್ ಇರಲಿಲ್ಲ, ಗಾಡಿಗಳು ಇರಲಿಲ್ಲ. ಇವಾಗ ಏನು ಭರವಸೆ ಕೊಡ್ತೀರಾ ಸರ್?
ನೋಡಿ, ಎಲ್ಲ ರೈತಾಪಿ ವರ್ಗದ ಎಲ್ಲ ನನ್ನ ಬಾಂಧವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಈಗಾಗಲೇ 300 ಕಟಾವಿನ ಗ್ಯಾಂಗ್ಗಳು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಕಬ್ಬನ್ನು ಸರಬರಾಜು ಮಾಡಲಿಕ್ಕೆ 300 ಗ್ಯಾಂಗ್ ಬಂದವ. ನಿಮ್ಮೆಲ್ಲರ ಹೊಲಗಳಿಗೆ ನಾವು ಗ್ಯಾಂಗ್ ಕೊಡ್ತೀವಿ. ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಮ್ಮ ಕಬ್ಬು ಕಡ್ಕೊಂಡು ಹೋಗ್ತೀವಿ. ಒಳ್ಳೆ ಗುಣಮಟ್ಟದ ಬೆಲೆಯನ್ನು ನೀವು ಸರಬರಾಜು ಮಾಡಿದಂಥ ಕಬ್ಬಿಗೆ ನಾವು ಒಳ್ಳೆಯ ಬೆಲೆ ಕೊಡ್ತೀವಿ. ಅದಕ್ಕಾಗಿ ಎಲ್ಲ ರೈತಾಪಿ ವರ್ಗದಲ್ಲಿ ಸವಿನಯ ಪ್ರಾರ್ಥನೆ ಅಂತಂದ್ರೆ, ನೀವು ಬೆಳೆದಂಥ ಗುಣಮಟ್ಟದ ಕಬ್ಬನ್ನು ನಿಮ್ಮದೇ ಫ್ಯಾಕ್ಟ್ರಿ ಆದಂಥ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ತಾವು ಸರಬರಾಜು ಮಾಡಬೇಕು. ತಮ್ಮ ಕಬ್ಬನ್ನು ನಾವು ತೆಗೆದುಕೊಂಡು ಬರ್ತೀವಿ, ಒಳ್ಳೆ ಬೆಲೆ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಬೆಳಗಾವಿ DCC bank ಚುನಾವಣೆ ಈಗಾಗಲೇ ಆಗಿದೆ ಸರ್. ಯಾರು ಅಧ್ಯಕ್ಷರಾಗಬೇಕಂತ ನಿರೀಕ್ಷೆ ಇದೆ ಸರ್?
ನೋಡಿ, ಯಾರು ಅಧ್ಯಕ್ಷರಾಗಬೇಕಂತಂದ್ರೆ ಅದನ್ನು ಹಿರಿಯರು ಕೂಡಿ ಡಿಸಿಷನ್ ತಗೋತಾರೆ. ನಾವು ಒಂದು ಪ್ಯಾನೆಲ್ನಲ್ಲಿ ಆರಿಸಿ ಬಂದಂಥವ್ರು. ಸನ್ಮಾನ್ಯ ಸಚಿವರಾದಂಥ ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಮತ್ತು ನಮ್ಮ ಸಹೋದರಿ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಇವರೆಲ್ಲ ಒಂದು ಆಶೀರ್ವಾದದಿಂದ ಒಂದು ಪ್ಯಾನಲ್ ಮಾಡಿ ನಾವು ಅದರಲ್ಲಿ ಆರಿಸಿ ಬಂದೇವಿ.